ChickensNeck high alert, Siliguri ಕಾರಿಡಾರ್ಗೆ ಸೇನೆ, ರಫಾಯಲ್, ಬ್ರಹ್ಮೋಸ್, ಆಕಾಶ್ ನಿಯೋಜನೆ. ನಮಸ್ಕಾರ ಸ್ನೇಹಿತರೆ, ಈಶಾನ್ಯ ರಾಜ್ಯಗಳಿಗೆ ಸಂಪರ್ಕ ಕಲ್ಪಿಸುವ ಪಶ್ಚಿಮ ಬಂಗಾಳದ Siliguri Corridor ಮ್ಯಾಪ್ನಲ್ಲಿ ನೋಡಿ ChickensNeck ಅಂತ ಕರೀತಾರೆ. ತುಂಬಾ ಸೂಕ್ಷ್ಮ ಪ್ರದೇಶ. ಇಡೀ ಈಶಾನ್ಯ ಭಾರತಕ್ಕೂ ಮೇನ್ ಲ್ಯಾಂಡ್ ಭಾರತಕ್ಕೂ, ಅಂದರೆ ಭಾರತದ ಮುಖ್ಯ ಭೂಮಿಗೂ ಏಕೈಕ ಲಿಂಕ್ ಇದು. ಸಣ್ಣ ಜಾಗ, ಹಾಗಾಗಿ ವೆರಿ ವೆರಿ ಕ್ರೂಷಿಯಲ್ ಸ್ಟ್ರಾಟಜಿಕಲಿ ಭಾರತಕ್ಕೆ ರಕ್ಷಣಾತ್ಮಕವಾಗಿ ಅತ್ಯಂತ ಆಯಕಟ್ಟಿನ ಜಾಗ. ಅಲ್ಲೀಗ ಹೈ ಅಲರ್ಟ್ ಪರಿಸ್ಥಿತಿ ಇದೆ. ಬಾಂಗ್ಲಾದ ಡಮ್ಮಿ ಸರ್ಕಾರದ ಬಂಡ ಮುಖ್ಯಸ್ಥ ಮಹಮ್ಮದ್ Yunus ಭಾರತದ ಈಶಾನ್ಯ ರಾಜ್ಯಗಳಿಗೆ ಹೊರಗಡೆ ಸಂಪರ್ಕ ಇಲ್ಲ, ಲ್ಯಾಂಡ್ ಲಾಕ್ ಆಗಿದ್ದಾರೆ, ಸಮುದ್ರ ತಲುಪೋಕೆ ಬೇರೆ ದಾರಿ ಇಲ್ಲ, ನಾವೇ ಅವ್ರನ್ನಲ್ಲಿ ಸುತ್ತ ರಕ್ಷಕರ ಥರ ಇರೋದು, ಬನ್ನಿ ಚೀನಾದವರು ಬನ್ನಿ ಇಲ್ಲಿ ಆಟಾಡೋಣ ಅಂತ ಹೇಳಿ ಚೀನಾದಲ್ಲಿ ಕೂತ್ಕೊಂಡು ಭಾರತವನ್ನು ಕೆಣಕಿದ್ದಾರೆ. Siliguri Corridor ಪಕ್ಕದಲ್ಲೇ ಈ ChickensNeck ಅಂತ ಕರೆಯಲಾಗುವ ಈ ಸೂಕ್ಷ್ಮ ಭಾರತ ಮತ್ತು ಈಶಾನ್ಯ ರಾಜ್ಯದ ನಡುವಿನ ಕುತ್ತಿಗೆಯ ಜಾಗದಲ್ಲಿ ಒಂದು ಏರ್ ಸ್ಟ್ರಿಪ್ ಕಟ್ಟಿ ಬನ್ನಿ ಚೀನಾದವರ, ನೀವು ಏರ್ಫೋರ್ಸ್ ಹೇಳಿ ನಿಮ್ದು ಇಲ್ಲಿ ಅಂತ ಜಿನ್ಪಿಂಗ್ಗೆ ಆಹ್ವಾನ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಭಾರತ ಅಲ್ಲಿ ರಫಾಯಲ್ ಜೆಟ್, ಬ್ರಹ್ಮೋಸ್ ಮಿಸೈಲ್ ಸೇರಿದಂತೆ ಅಡ್ವಾನ್ಸ್ ಮಿಲಿಟರಿ ಎಕ್ವಿಪ್ಮೆಂಟ್ ಅನ್ನ ನಿಯೋಜನೆ ಮಾಡ್ತಾ ಇದೆ. ChickensNeck ಅಥವಾ ಕೋಳಿ ಕತ್ತಿನಂತಹ 22 ಕಿಲೋಮೀಟರ್ ಅಗಲ ಇರೋ ಜಾಗವನ್ನ ಭಾರತ ಆನೆ ಸೊಂಡಿಲ ಗಾತ್ರಕ್ಕೆ ವಿಸ್ತರಿಸಿ ಬಾಂಗ್ಲಾ ಪಕ್ಕೆಲುಬು ಮುರಿಯುವಂತೆ ಬುದ್ಧಿ ಕಲಿಸಬೇಕು ಅನ್ನೋ ಕೂಗು ಕೂಡ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಅಸಲಿಗೆ ಈ ChickensNeck ಅಂದ್ರೆ ಏನು? ಈಶಾನ್ಯ ರಾಜ್ಯಗಳ ಕನೆಕ್ಟಿವಿಟಿಗೆ ಹಾಗೂ ಸ್ಟ್ರಾಟಜಿಕ್ ಆಗಿ ಭಾರತಕ್ಕೆ ಎಷ್ಟು ಮುಖ್ಯ, ಎಷ್ಟು ಡೆವಲಪ್ಮೆಂಟ್ ಆಗಿದೆ ಈಗ? ನಿಜಕ್ಕೂ ಈಶಾನ್ಯ ರಾಜ್ಯಗಳಿಗೆ ಸಮುದ್ರ ಸಂಪರ್ಕ ಇಲ್ವಾ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಹದ್ದು ಮೀರಿದ ಬಾಂಗ್ಲಾ ವರ್ತನೆ. ಸ್ನೇಹಿತರೆ, SevenSisters ಅಂದ್ರೆ ಭಾರತದ ಈಶಾನ್ಯ ರಾಜ್ಯಗಳು Arunachal ಪ್ರದೇಶ, ಅಸ್ಸಾಂ, ನಾಗಾಲ್ಯಾಂಡ್, ಮಣಿಪುರ, ಮಿಜೋರಾಂ, ತ್ರಿಪುರಾ, ಮೇಘಾಲಯ ಹಾಗೂ Sikkim LandLocked ಆಗಿವೆ. ಅಂದ್ರೆ ಇವರಿಗೆ ಸಮುದ್ರದ ಸಂಪರ್ಕವೇ ಇಲ್ಲ, ನಾವು ಸುತ್ತ ಕವರ್ ಆಗ್ಬಿಟ್ಟಿದೀವಿ. ಆಲ್ಮೋಸ್ಟ್ ಮುಖ್ಯ ಭಾರತದ ಭೂಮಿಯಿಂದ ಇದು ಡಿಸ್ಕನೆಕ್ಟ್ ಆದಂಗೆ ಚೂರ್ ಕುತ್ತಿಗೆ ಚಿಕನ್ ನೆಕ್ ಜಾಗ ಮ್ಯಾಪಲ್ಲಿ ನೋಡ್ತಿದ್ದೀರಲ್ಲ, ಇಷ್ಟು ಮಾತ್ರ ಅಂಟುಕೊಂಡಿರೋದು ಭಾರತಕ್ಕೆ, ಇಲ್ಲಿ ನಾವು ಆಟ ಆಡ್ಬೋದು ಅನ್ನೋ ರೀತಿಯಲ್ಲಿ ಮಹಮ್ಮದ್ Yunus ಹೇಳಿರೋದು. ಚೀನಾದಲ್ಲಿ ಕೂತ್ಕೊಂಡು ಬನ್ನಿ ಅಲ್ಲಿ ಏರ್ ಸ್ಟ್ರಿಪ್ ಮಾಡಿ ನಿಮ್ಮ ವಾಯುಪಡೆ ತರೋ ರೀತಿ ಮಾಡಿ ಅಂತ ಹೇಳಿರೋದು ದೊಡ್ಡ ವಿವಾದಕ್ಕೆ ಕಾರಣ ಆಗಿದೆ. ಇದು ಭಾರತದ ಭದ್ರತೆಗೆ ಧಕ್ಕೆ ತರುವಂಥ ಹೇಳಿಕೆ ಅಂತ ಪಕ್ಷಾತೀತವಾಗಿ ಆಕ್ಷೇಪ ಕೇಳಿ ಬರ್ತಾ ಇದೆ. Yunus ಬಾಂಗ್ಲಾದೇಶವನ್ನ ಭಾರತದ ಈಶಾನ್ಯ ರಾಜ್ಯಗಳ ಸಮುದ್ರ ಸಂಪರ್ಕದ ಗಾರ್ಡಿಯನ್ ಅಂತ ಕರೆದಿದ್ದಾರೆ. ಅಂದ್ರೆ ಬಾಂಗ್ಲಾ ಇಲ್ಲದೆ ಈ ರಾಜ್ಯಗಳಿಗೆ ಸಮುದ್ರ ಸಂಪರ್ಕವೇ ಸಿಗೋದಿಲ್ಲ ಅಂತ. ಅಲ್ಲದೆ ಇದೇ ಕಾರಣಕ್ಕೆ ಚೀನಾಗೆ ಇಲ್ಲಿ ದೊಡ್ಡ ಅಪಾರ್ಚುನಿಟಿ ಇದೆ. China ಬಾಂಗ್ಲಾದೊಂದಿಗೆ ಸಂಪರ್ಕ ಇಟ್ಕೊಳ್ಳೋಕೆ ಭಾರತದ 7 ರಾಜ್ಯಗಳನ್ನು ಎಕ್ಸ್ಟೆನ್ಷನ್ ರೀತಿ ಯೂಸ್ ಮಾಡ್ಬೋದು. ಈಶಾನ್ಯ ರಾಜ್ಯಗಳಿಗೆ China ಆಕ್ಸೆಸ್ ಪಡ್ಕೊಂಡ್ರೆ ಬಾಂಗ್ಲಾದಲ್ಲಿ ವಸ್ತುಗಳನ್ನು ಉತ್ಪಾದನೆ ಮಾಡಿ ಚೀನಾಗೆ ಸಾಗಿಸೋಕೆ ಜಗತ್ತಿನ ಇತರ ಭಾಗಗಳಿಗೆ ರಫ್ತು ಮಾಡ್ಬೋದು. ಆರ್ಥಿಕತೆ ವಿಸ್ತರಣೆ ಮಾಡ್ಕೊಳ್ಳೋಕೆ ಅಪಾರ್ಚುನಿಟಿ ಸಿಗುತ್ತೆ ಅಂತೆಲ್ಲ ಒದರ್ಬಿಟ್ಟಿದ್ದಾರೆ.
China ಈ ರಾಜ್ಯಗಳನ್ನು ಸೋ ಕಾಲ್ಡ್ ಎಕ್ಸ್ಟೆನ್ಷನ್ ಮಾಡ್ಕೊಳ್ಳೋದು ಅಂದರೆ ಏನು? ಒತ್ತಾಯಪೂರ್ವಕವಾಗಿ ಶಕ್ತಿ ಬಳಸಿ ಆಕ್ಸೆಸ್ ಪಡ್ಕೊಳ್ಳಿ ಅನ್ನೋ ಥರ Yunus ಆಹ್ವಾನ ಕೊಟ್ಟಿದ್ದಾರೆ ಇಲ್ಲಿ. ಇದಷ್ಟೇ ಅಲ್ಲ, ಈಶಾನ್ಯ ರಾಜ್ಯಗಳಿಗೆ ಸಂಪರ್ಕ ಕೊಡೋ ಪಶ್ಚಿಮ ಬಂಗಾಳದ Siliguri ಕಾರಿಡಾರ್ಗೆ ಹೊಂದಿಕೊಂಡಂತೆ ಬಾಂಗ್ಲಾದಲ್ಲಿ ಏರ್ ಸ್ಟ್ರಿಪ್ ನಿರ್ಮಿಸಿ ಅಂತ Yunus ಚೀನಾಗೆ ಆಹ್ವಾನ ಕೊಟ್ಟಿರೋ ರಿಪೋರ್ಟ್ಸ್ ಬರ್ತಾ ಇವೆ. ಏರ್ ಸ್ಟ್ರಿಪ್ ಹೆಚ್ಚಾಗಿ ಏನಕ್ಕೆ ಯೂಸ್ ಮಾಡ್ತಾರೆ? ವಾಯುಪಡೆಗಳು ಯುದ್ಧ ಟೈಮ್ನಲ್ಲಿ ಯೂಸ್ ಮಾಡ್ತಾರೆ, ಡ್ರೋನ್ಗಳಿಗೆ ಯೂಸ್ ಮಾಡಲಾಗುತ್ತೆ. Siliguri Corridor ಪಕ್ಕದಲ್ಲಿ ಈ ಏರ್ ಸ್ಟ್ರಿಪ್ ಯಾಕೆ? ಈ Yunus ತಲೆಯಲ್ಲಿ ದೊಡ್ಡ ಪಿತೂರಿ ನಡೀತಾ ಇದೆ. ಅದಕ್ಕೆ ಭಾರತ ತೀವ್ರ ಆಕ್ರೋಶ. Yunus ಹೇಳಿಕೆಗೆ ಪಿಎಂ ನರೇಂದ್ರ Modi ಸೇರಿ ಸಾಕಷ್ಟು ನಾಯಕರು ರಿಯಾಕ್ಟ್ ಮಾಡಿದ್ದಾರೆ. ಪಿಎಂ ಥಾಯ್ಲ್ಯಾಂಡ್ನಲ್ಲಿ ಇರೋ ಟೈಮ್ನಲ್ಲಿ ಬ್ಯಾಂಕಾಕ್ನಲ್ಲಿ ಬಿಮ್ಸ್ಟೆಕ್ ಸಮಿಟ್ ನಡೀತಾ ಇದೆಯಲ್ಲ, ಅದರಲ್ಲಿ ಪಾಲ್ಗೊಂಡಿರೋ ಟೈಮ್ನಲ್ಲೇ ಉತ್ತರ ಕೊಡೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಈ ಸಮ್ಮಿಟ್ನಲ್ಲಿ ಯೂನಸ್ಗೆ ಪಿಎಂ Modi ಪಕ್ಕದಲ್ಲೇ ಕುರ್ಚಿ ಇಡಲಾಗಿತ್ತು. ಈ ಸಮ್ಮೇಳನದಲ್ಲಿ ನಮ್ಮ ಈಶಾನ್ಯ ರಾಜ್ಯಗಳು ಬಿಮ್ಸ್ಟೆಕ್ ದೇಶಗಳ ಹೃದಯ ಭಾಗದಲ್ಲಿವೆ ಅಂತ ಪಿಎಂ Modi ಹೇಳಿದ್ದಾರೆ. ಆ ಮೂಲಕ ನಮ್ಮ ಸುತ್ತ ನೀವು ಕವರ್ ಆಗಿರೋದಲ್ಲ, ನಿಮ್ಮ ಎದೆ ಒಳಗಡೆ ನಾವು ನಮ್ಮ ಈಶಾನ್ಯ ರಾಜ್ಯಗಳು ಹರಡ್ಕೊಂಡಿವೆ, ನಿಮ್ಮ ಒಳಗಡೆ ನಾವಿದ್ದೀವಿ ಅನ್ನೋ ರೀತಿಲಿ ವಾರ್ನಿಂಗ್ ಕೊಡೋ ರೀತಿಲಿ ಹೇಳಿದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಬಿಮ್ಸ್ಟೆಕ್ ಅಂದರೆ ಬಂಗಾಳ ಕೊಲ್ಲಿ ಜೊತೆಗೆ ಬಾರ್ಡರ್ ಶೇರ್ ಮಾಡ್ಕೊಳ್ಳೋ ಪ್ಲಸ್ ಆರ್ಥಿಕತೆಗೆ ಬಂಗಾಳ ಕೊಲ್ಲಿ ಮೇಲೆ ಡಿಪೆಂಡ್ ಆಗಿರೋ 7 ದೇಶಗಳ ಒಕ್ಕೂಟ. ಇಂಥ ಒಕ್ಕೂಟಕ್ಕೆ ಈಶಾನ್ಯ ರಾಜ್ಯಗಳೇ ಕೇಂದ್ರ ಅಂತ, ಸೆಂಟರ್ ಅಂತ ಪಿಎಂ Modi ಅಲ್ಲಿ ಎಸ್ಟಾಬ್ಲಿಷ್ ಮಾಡೋ ರೀತಿಯಲ್ಲಿ ಹೇಳಿದ್ದಾರೆ. ಅಂದರೆ ನಾವಿದನ್ನು ಲಘುವಾಗಿ ತಗೊಳ್ಳೋದಿಲ್ಲ, ನಮ್ಮ ಶಕ್ತಿ ಅದು. ಈಶಾನ್ಯ ರಾಜ್ಯಗಳು ನಿಮ್ಮ ಒಳಗಡೆ ನುಗ್ಗಿ ಹರಡ್ಕೊಂಡಿರೋದು ಮ್ಯಾಪಲ್ಲಿ ನೋಡಿ ನೀವು ಈ ರೀತಿ, ಅದು ನಮ್ಮ ತಾಕತ್ತು ಅನ್ನೋ ರೀತಿಯಲ್ಲಿ, ಭಾರತ ತಾಕತ್ತು ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಇದೇ ಸಮ್ಮಿಟ್ನಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಕೂಡ Yunus ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಸಹಕಾರದಲ್ಲಿ ನಾವು ಚೆರ್ರಿ ಪಿಕ್ಕಿಂಗ್ ಮಾಡಲ್ಲ, ಅಂದರೆ ಅನುಕೂಲ ನೋಡಿಕೊಂಡು ದೇಶಗಳೊಂದಿಗೆ ಸಂಬಂಧ ಬೆಳೆಸಲ್ಲ, ಎಲ್ಲ ರೀತಿಯಲ್ಲೂ ಯೋಚನೆ ಮಾಡ್ತೀವಿ. ಭಾರತ ಕಳೆದ 10 ವರ್ಷಗಳಲ್ಲಿ ಬಿಮ್ಸ್ಟೆಕ್ ಒಕ್ಕೂಟವನ್ನು ಭದ್ರಪಡಿಸೋಕೆ, ಈ ರಾಷ್ಟ್ರಗಳ ಕನೆಕ್ಟಿವಿಟಿ ಇಂಪ್ರೂವ್ ಮಾಡೋಕೆ, ಈ ದೇಶಗಳ ಜನರಿಗೆ ಸೇವೆಗಳು ತಲುಪೋಕೆ ಸಾಕಷ್ಟು ಕೆಲಸ ಮಾಡಿದೆ ಅಂತ ಹೇಳಿದ್ದಾರೆ. ಯಾಕೆ ಹೀಗೆ ಹೇಳಿದ್ದಾರೆ ಅಂದರೆ, ಈಶಾನ್ಯ ರಾಜ್ಯಗಳ ಸುತ್ತ ಇರೋ ಭೂತಾನ್, ನೇಪಾಳ, ಮಯನ್ಮಾರ್ ಕೂಡ ಬಿಮ್ಸ್ಟೆಕ್ ಕಂಟ್ರೀಸ್. ಸೊ ಈಶಾನ್ಯ ರಾಜ್ಯಗಳು ಬಾಂಗ್ಲಾ ಒಂದನ್ನೇ ನಂಬ್ಕೊಂಡಿಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಅಸ್ಸಾಂ ಸಿಎಂ ಹಿಮಾಂತ ಬಿಸ್ವಾ ಶರ್ಮಾ ಕೂಡ ಮಾತನಾಡಿ Yunus ಆಕ್ರಮಣಕಾರಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ChickensNeck ಕಾರಿಡಾರ್ ಸುತ್ತ ಹಾಗೂ ಭೂಮಿ ಒಳಗೆ ದೊಡ್ಡ ಪ್ರಮಾಣದಲ್ಲಿ ರೈಲ್ವೆ ಹಾಗೂ ರೋಡ್ ನೆಟ್ವರ್ಕ್ ಅಭಿವೃದ್ಧಿ ಮಾಡೋ ಅಗತ್ಯ ಇದೆ. ಈ ರಾಜ್ಯಗಳನ್ನು ಮೇನ್ ಲ್ಯಾಂಡ್ ಭಾರತದೊಂದಿಗೆ ಕನೆಕ್ಟ್ ಮಾಡೋಕೆ ಆಲ್ಟರ್ನೇಟಿವ್ ರಸ್ತೆ ಮಾರ್ಗ ರೆಡಿ ಮಾಡ್ಕೋಬೇಕು. ChickensNeck ಬೈಪಾಸ್ ಮಾಡಿ ಓಡಾಡೋ ಇನ್ಫ್ರಾ ರೆಡಿ ಆಗಬೇಕು ಅಂತ ಹೇಳಿದ್ದಾರೆ. ಹಾಗಿದ್ರೆ ನಿಜಕ್ಕೂ ChickensNeck ಪರಿಸ್ಥಿತಿ ಹೇಗಿದೆ? 22 ಕಿಲೋಮೀಟರ್ ಅಗಲದ ಸಂಪರ್ಕ ಕೊಂಡಿ. ಸ್ನೇಹಿತರೆ, 7 ಈಶಾನ್ಯ ರಾಜ್ಯಗಳ ವಿಸ್ತೀರ್ಣ ಬರೋಬ್ಬರಿ 2.6 ಲಕ್ಷ ಚದರ ಕಿಲೋಮೀಟರ್, ಅಂದರೆ ಅವಿಭಜಿತ ಆಂಧ್ರ ಪ್ರದೇಶ ರಾಜ್ಯದಷ್ಟು ಭೂಮಿ. ಇಷ್ಟು ದೊಡ್ಡ ಭೂಪ್ರದೇಶವನ್ನ ಮೇನ್ಲ್ಯಾಂಡ್ ಭಾರತ ಅಂದರೆ ಭಾರತದ ಮುಖ್ಯ ಭೂಮಿಯೊಂದಿಗೆ ಕನೆಕ್ಟ್ ಮಾಡೋ ಏಕೈಕ ಕೊಂಡಿ Siliguri Corridor.
ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಅತ್ಯಂತ ಕಿರಿದಾದ ಪಾಯಿಂಟ್ನಲ್ಲಿ ಕೇವಲ 22 ಕಿಲೋಮೀಟರ್ ಅಗಲ ಇರೋ ತುಂಡು ಭೂಮಿ ಇದು. ವಿಶಾಲ ಭಾರತ ಇಲ್ಲಿ, ಅದು ಈ ಜಾಗಕ್ಕೆ ಬಂದ ತಕ್ಷಣ ಬರೀ 22 ಕಿಲೋಮೀಟರ್ ಆಗೋದೆಲ್ಲಿ? ಯೋಚನೆ ಮಾಡಿ. ಭಾರತಕ್ಕೆ ಎಷ್ಟು ಸಣ್ಣ ಕುತ್ತಿಗೆ ಇದು ಈಶಾನ್ಯ ರಾಜ್ಯಗಳ ನಡುವೆ ಅಂತ. ಮೈಸೂರು ಶ್ರೀರಂಗಪಟ್ಟಣ ನಡುವಿರೋ ಅಂತರದಷ್ಟು ಅಗಲ ಇದೆ ಅಷ್ಟೇ. ಒಂದು ತುದಿಯಲ್ಲಿ ಬಾಂಗ್ಲಾ ಇದೆ, ಇನ್ನೊಂದು ತುದಿಯಲ್ಲಿ ನೇಪಾಳ ಇದೆ. ಭೂತಾನ್, China ಕೂಡ ಇಲ್ಲಿಂದ 100 ಕಿಲೋಮೀಟರ್ ಒಳಗೇ ಬರ್ತವೆ. ಈ ಕಾರಿಡಾರ್ ಇಷ್ಟು ಕಿರಿದಾಗಿರೋದ್ರಿಂದಲೇ ಇದನ್ನು ChickensNeck ಅಥವಾ ಕೋಳಿಯ ಕುತ್ತಿಗೆ ಅಂತ ಕರೆಯಲಾಗುತ್ತೆ. ಒಂದು ವೇಳೆ ChickensNeck ಪಕ್ಕದಲ್ಲಿರೋ ಬಾಂಗ್ಲಾ ಭೂಮಿಯಲ್ಲಿ China ಏರ್ ಸ್ಟ್ರಿಪ್ ಬಂದಿದ್ದೇ ಆದರೆ, ನೋಡಿ ಈ ಜಾಗದಲ್ಲಿ ಮಾಡಿ ಅನ್ನೋ ರೀತಿಯಲ್ಲಿ ಕರೀತಾ ಇದ್ದಾರೆ Yunus, ಅಲ್ಲಿ ಬಂದಿದ್ದೇ ಆದರೆ ಯುದ್ಧ ಸಂದರ್ಭ ಬಂದಾಗ ChickensNeck ಇನ್ಫ್ರಾವನ್ನ China ಉಡಾಯಿಸೋಕೆ ಆಕ್ಸೆಸ್ ಸಿಗುತ್ತೆ ಅವರಿಗೆ, ಅಲ್ಲವರ ಏರ್ ಬೇಸ್ ಮಾಡಿಕೊಂಡ್ರೆ. ಆ ಮೂಲಕ ಈಶಾನ್ಯ ರಾಜ್ಯಗಳಿಗೆ ಭಾರತದ ಕನೆಕ್ಟಿವಿಟಿಯನ್ನು ಕಟ್ ಮಾಡಿಬಿಡ್ಬೋದು. ಹಾಗಿದ್ರೆ ಸದ್ಯಕ್ಕೆ ಇನ್ಫ್ರಾ ಹೇಗಿದೆ ಇಲ್ಲಿ? ಹೈವೇ, ಬ್ರಾಡ್ ಗೇಜ್ ರೈಲು, ಏರ್ಪೋರ್ಟ್. ಸ್ನೇಹಿತರೆ, Siliguri ಅನ್ನೋದು ಒಂದು ನಗರ ಕೂಡ ಹೌದು. Dokhlam ಬಿಕ್ಕಟ್ಟಿನ ನಂತರ ಇಲ್ಲಿ ದೊಡ್ಡ ಮಟ್ಟದ ಇನ್ಫ್ರಾ ಡೆವಲಪ್ಮೆಂಟ್ ಮಾಡಲಾಗ್ತಾ ಇದೆ. ಮೊದಲು ಸಿಂಗಲ್ ಲೈನ್ ರೈಲ್ವೆ ಇತ್ತು, ಈಗ ಡಬಲ್ ಟ್ರ್ಯಾಕ್ ಇದೆ. ಜೊತೆಗೆ ಇದು ಈಗ ಭಾರತದ ಮೇಜರ್ ಬ್ರಾಡ್ ಗೇಜ್ ರೈಲ್ವೆ ಲೈನ್ಗಳಲ್ಲಿ ಒಂದು. ಜೊತೆಗೆ ಹಳೆ ಮೀಟರ್ ಗೇಜ್ ಒಂದನ್ನ ಕೂಡ ಬ್ರಾಡ್ ಗೇಜ್ ಆಗಿ ಕನ್ವರ್ಟ್ ಮಾಡಲಾಗ್ತಾ ಇದೆ. NorthEast frontier railway ಕೇಂದ್ರವಾಗಿರೋ ಗುವಾಹಟಿಗೆ ರೈಲ್ವೆ ಕನೆಕ್ಟಿವಿಟಿ ಇರೋದು ಇದೇ ಬ್ರಾಡ್ ಗೇಜ್ ಟ್ರ್ಯಾಕ್ ಮೂಲಕ. ಈ ಕಾರಿಡಾರ್ನಲ್ಲಿರೋ ರೈಲ್ವೆ ಲೈನ್ಗಳ ಎಲೆಕ್ಟ್ರಿಫಿಕೇಶನ್ ಕೂಡ ಮಾಡಲಾಗ್ತಿದೆ. ಆಶ್ಚರ್ಯ ಅನಿಸ್ಬೋದು, ಕೇವಲ 22 ಕಿಲೋಮೀಟರ್ ಅಗಲದ ಈ ಜಾಗದಲ್ಲಿ ಏರ್ಪೋರ್ಟ್ ಕೂಡ ಇದೆ. ಬಾಗ್ದೋಗ್ರಾ ಏರ್ಪೋರ್ಟ್. ಬೆಂಗಳೂರಿಂದಲೂ ಇಲ್ಲಿಗೆ ನೇರ ಫ್ಲೈಟ್ ಇದೆ. ಅಲ್ಲದೆ ನ್ಯಾಷನಲ್ ಹೈವೇ ನಂಬರ್ 10 Siliguri ಮೂಲಕ ಪಾಸ್ ಆಗುತ್ತೆ. ಇಷ್ಟೆಲ್ಲ ಕನೆಕ್ಟಿವಿಟಿ ಇರೋದ್ರಿಂದಲೇ ಕೇವಲ ಈಶಾನ್ಯ ರಾಜ್ಯಗಳಿಗಲ್ಲ, ಇಡೀ ಆಗ್ನೇಯ ಏಷ್ಯಾ ರಾಷ್ಟ್ರಗಳಿಗೆ Siliguri ನಗರವನ್ನು ಟ್ರಾನ್ಸ್ಫರ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡಲಾಗ್ತಿದೆ. ನೇಪಾಳ, ಭೂತಾನ್, ಬಾಂಗ್ಲಾ, Sikkim, ಡಾರ್ಜಿಲಿಂಗ್, ಗುವಾಹಟಿಗೆ ಇಲ್ಲಿಂದ ಕನೆಕ್ಷನ್ ಇದೆ. Arunachal ಪ್ರದೇಶ ಹಾಗೂ Sikkim ಗೆ ಹೊಂದಿಕೊಂಡಂತಿರೋ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅಥವಾ LAC ಗಡಿಯ ಮಿಲಿಟರಿ ನೆಲೆಗಳಿಗೆ Siliguri ಹಾಗೂ ಪಕ್ಕದಲ್ಲಿರೋ New Jalpaiguri railway station land ಹಾಗೂ ರೈಲ್ವೆ ಕನೆಕ್ಟಿವಿಟಿ ಕೊಡುತ್ತೆ. ವಿವಾದಿತ ತವಾಂಗ್ ಪ್ರದೇಶದಿಂದ ಹಿಡಿದು ಈಶಾನ್ಯದ ಎಲ್ಲ ಬಾರ್ಡರ್ ಪೋಸ್ಟ್ಗಳಿಗೆ ಕನೆಕ್ಟಿವಿಟಿ ಸಿಗುತ್ತೆ. IndianArmy ಪ್ರಕಾರ SiliguriCorridor ದೇಶದ ಅತ್ಯಂತ ಪ್ರಬಲ ರಕ್ಷಣಾತ್ಮಕ ರೇಖೆಗಳಲ್ಲಿ ಒಂದು. ಈಗ Yunus ಹೇಳಿಕೆಯಿಂದ ಈ ಕಾರಿಡಾರ್ನಲ್ಲಿ ಧಗಭಗ ವಾತಾವರಣ ಉಂಟಾಗಿದೆ. ಭದ್ರತೆಯನ್ನು ವಿಪರೀತ ಬೀಫ್ ಅಪ್ ಮಾಡಲಾಗ್ತಾ ಇದೆ. ಚಿಕನ್ಸ್ ನೆಕ್ನಲ್ಲಿ ರಫಾಯಿಲ್, ಬ್ರಹ್ಮೋಸ್. ಚಿಕನ್ಸ್ ನೆಕ್ನ ಸುಕ್ಮಾ ಅನ್ನೋ ಕಡೆ ತ್ರಿಶಕ್ತಿ ಕೋರ್ ಹೆಡ್ ಕ್ವಾರ್ಟರ್ ಇದೆ. ಅಲ್ಲಿಗ ಅಡ್ವಾನ್ಸ್ ಆಯುಧಗಳು, Rafale fighter jets, BrahMos missiles ಹಾಗೂ ಅತ್ಯಾಧುನಿಕ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ನಿಯೋಜನೆ ಮಾಡಲಾಗಿದೆ.
ಇತ್ತೀಚೆಗೆ Army Chief General Upendra Dwivedi ಹೇಳಿಕೆ ಪ್ರಕಾರ Siliguri ಕಾರಿಡಾರ್ಗೆ ಏನಾದರೂ ಥ್ರೆಟ್ ಇದ್ರೆ ಪಶ್ಚಿಮ ಬಂಗಾಳ, Sikkim, NorthEast ನಿಂದ ಇಮ್ಮಿಡಿಯೇಟ್ ಆಗಿ ಸೇನೆ ನಿಯೋಜಿಸುವ ವ್ಯವಸ್ಥೆ ಇದೆ. ಕಾರಿಡಾರ್ ಬಳಿಯ ಹಾಶಿಮಾರಾ ಏರ್ಬೇಸ್ನಲ್ಲಿ ಪೂರ್ತಿ ಒಂದು ಸ್ಕ್ವಾಡ್ರನ್ ರಫೇಲ್ ಜೆಟ್ ಹಾಗೂ ಮಿಗ್ ಏರ್ ಕ್ರಾಫ್ಟ್ಸ್ ಇವೆ. ತ್ರಿಶಕ್ತಿ ಹೆಡ್ ಕ್ವಾರ್ಟರ್ನಲ್ಲಿ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ಗಳ ಒಂದು squadron, S-400 surface to air missile system ಇಡಲಾಗಿದೆ. ಹಾಗಾಗಿ ಕಾರಿಡಾರ್ ಮೇಲೆ ವಾಯು ದಾಳಿ ಕಷ್ಟ. ಭಾರತ ಸಿಕ್ಕಾಪಟ್ಟೆ ಕೇರ್ ತಗೊಂಡು ಈ ಚಿಕನ್ ನೆಕ್ಕನ್ನ, ಈ ಕುತ್ತಿಗೆಯನ್ನ, ಆ ಕಿರಿದಾಗಿರೋ ಜಾಗ ಆದರೂ ಕೂಡ ವಿಪರೀತ ಭದ್ರತೆ ಕೊಡೋ ಪ್ರಯತ್ನವನ್ನ ತನ್ನ ಶಕ್ತಿ ಮೀರಿ ಆ ಜಾಗದಲ್ಲಿ ಇದುವರೆಗೂ ಮಾಡಿದೆ. ಈಗ ಇನ್ನೂ ಜಾಸ್ತಿ ಮಾಡಲಾಗ್ತಿದೆ. ಇದರ ಜೊತೆಗೆ MRSAM, MRSAM ಹಾಗೂ Akash air defence system extra layer of security ರೀತಿ ಹಾಕಲಾಗಿದೆ ಇಲ್ಲಿ. ಸೊ 22 ಕಿಲೋಮೀಟರ್ ಏರ್ ಸ್ಪೇಸ್ ಯಾವುದೇ ಕಾರಣಕ್ಕೂ ಶತ್ರು ಆಕಾಶಕಾಯಗಳು, ಮಿಸೈಲ್ ಅಥವಾ ವಿಮಾನಗಳು ಬರಬಾರದು. ಆ ರೀತಿ ಭಾರತ ತನ್ನೆಲ್ಲ ಪ್ರಯತ್ನಗಳನ್ನು ನಡೆಸಿದೆ. ಜೊತೆಗೆ ತ್ರಿಶಕ್ತಿ ಕೋರ್ ಇಲ್ಲಿ ನಿರಂತರವಾಗಿ ಯುದ್ಧಾಭ್ಯಾಸ ನಡೆಸ್ತಾನೆ ಇರುತ್ತೆ. T-90 tank ಬಳಸಿ ಫೈರ್ ಡ್ರಿಲ್ ಮಾಡ್ತಾ ಇರ್ತಾರೆ. ಹಾಗಾಗಿ ಯುದ್ಧಕ್ಕೆ ರೆಡಿನೇ ಇರ್ತಾರೆ. ಇತ್ತೀಚೆಗೆ CDS Anil Chauhan ಕೂಡ ಇದೇ ಜಾಗಕ್ಕೆ ಭೇಟಿ ನೀಡಿ ಎಲ್ಲ ರಿವ್ಯೂ ಮಾಡಿದ್ದಾರೆ. ಸ್ಟ್ರಾಟಜಿಕ್ ಜಾಗ ಆಗಿರೋದ್ರಿಂದ ಪಾಕ್ ಗಡಿ ರೀತಿ ಟಾಪ್ ಪ್ರಯಾರಿಟಿಯಲ್ಲಿರೋ ಪ್ರದೇಶ ಈ Siliguri Corridor. ಕಿರಿದಾದ ಪ್ರದೇಶ ಅನ್ನೋದು ಬಿಟ್ಟರೆ ಈಶಾನ್ಯ ರಾಜ್ಯಗಳನ್ನು ಭಾರತದಿಂದ ಐಸೋಲೇಟ್ ಮಾಡೋದು ಯಾವ ಕಾರಣಕ್ಕೂ ಸುಲಭ ಅಲ್ಲ. ಏನೋ Siliguri ಕಾರಿಡಾರ್ಗೆ ಪರ್ಯಾಯ ಮಾರ್ಗ ಹುಡುಕೋಕ್ಕೂ ಭಾರತ ಸಾಕಷ್ಟು ಪ್ರಯತ್ನ ಪಟ್ಟಿದೆ. ಬಾಂಗ್ಲಾ ಮೂಲಕ ಈಶಾನ್ಯ ರಾಜ್ಯಗಳಿಗೆ ಕನೆಕ್ಟಿವಿಟಿ ಮಾಡ್ಕೊಳ್ಳೋಕೆ 1980ರಲ್ಲೇ ಟ್ರೇಡ್ ಅಗ್ರಿಮೆಂಟ್ ಮಾಡಿಕೊಂಡಿದೆ. ತ್ರಿಪುರಾದ ಅಗರ್ತಲದಿಂದ ಬಾಂಗ್ಲಾದ ಅಖೌರಾ ರೈಲ್ವೆ ಲಿಂಕ್ ಪ್ರಾಜೆಕ್ಟ್ ಅನ್ನ ಭಾರತ ಶುರು ಮಾಡಿತ್ತು. ಆದರೆ ಹಸೀನಾ ಸರ್ಕಾರ ಬಿದ್ದ ಮೇಲೆ ಇದು ಡಿಲೇ ಆಗ್ತಾ ಇದೆ. ಹಸೀನಾ ಸರ್ಕಾರ ಇದ್ದಾಗ ಬಾಂಗ್ಲಾದ ಚಿತ್ತಗಾಂಗ್ ಬಂದರನ್ನ ಬಳಕೆ ಮಾಡೋಕ್ಕೂ ಭಾರತಕ್ಕೆ ಅವಕಾಶ ಇತ್ತು. ಆದರೆ Yunus ಅದನ್ನ ಕೂಡ ಕ್ಯಾನ್ಸಲ್ ಮಾಡಿದೆ. ಈಶಾನ್ಯ ರಾಜ್ಯಗಳಿಗೆ ಸಮುದ್ರದ ಕನೆಕ್ಷನ್ ಇಲ್ಲ, ನಾವೇ ಬೇಕು ಅಲ್ಲಿ, ನಮ್ಮ ಆಟ ನಡೆಯುತ್ತೆ, ಕುತ್ತಿಗೆ ಇಷ್ಟೇ ಇಷ್ಟಿರೋದು ಭಾರತದ್ದು ಅಲ್ಲಿ ಅಂತ ಹೇಳ್ತಿರೋದು. ಆದರೆ ಭಾರತ ಮಯನ್ಮಾರ್ ಜೊತೆಗೆ Kaladan multi modal transit airport project ಕೂಡ ಮಾಡ್ತಾ ಇದೆ. ಮಯನ್ಮಾರ್ನ ಸಿಟ್ವೆ ಬಂದರಿನಿಂದ ಮಿಜೋರಾಂಗೆ ಕನೆಕ್ಟಿವಿಟಿ ಕೊಡೋ ಈ ಪ್ರಾಜೆಕ್ಟ್ 2025ರಲ್ಲೇ ಕಂಪ್ಲೀಟ್ ಆಗೋ ನಿರೀಕ್ಷೆ ಕೂಡ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು Siliguri Corridor ಅಥವಾ ChickensNeck ಪ್ರದೇಶದ ಮಹತ್ವ, ಎಷ್ಟು ಇಂಪಾರ್ಟೆಂಟ್ ಅದು, ಅದನ್ನು ಪ್ರೊಟೆಕ್ಟ್ ಮಾಡೋಕೆ ಭಾರತ ಏನು ಮಾಡ್ತಾ ಇದೆ, ಹೊಸದಾಗಿ Yunus ಹಾಕಿರೋ ಬೆದರಿಕೆ ಏನು, ಎಲ್ಲವನ್ನ ಕ್ವಿಕ್ ಆಗಿ ನಮಗೆ ತಿಳಿಸ್ಕೊಡೋ ಪ್ರಯತ್ನ. ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ಇಂತಹ ಮತ್ತಷ್ಟು ವಿಸ್ತಾರವಾದ ಸೂಕ್ಷ್ಮ ಮಾಹಿತಿಗಳನ್ನು ನಿರಂತರವಾಗಿ ಪಡಿತಾನೆ ಇರೋಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.